ಬುರುಡೆ ಚಿನ್ನಯ್ಯ SIT custody ನಾಳೆಗೆ ಅಂತ್ಯವಾಗ್ತಾ ಇದೆ. ಇವತ್ತು ಕೂಡ ಚಿನ್ನಯ್ಯನ ತೀವ್ರ ವಿಚಾರಣೆ ನಡೆಯುತ್ತೆ. ಯಾಕಂದ್ರೆ ಮತ್ತೆ 3 ದಿನಗಳ ಕಾಲ ಕಸ್ಟಡಿಗೆ ನೀಡಿತ್ತು ಕೋರ್ಟ್. ಸೊ ಅದರ ಅವಧಿ ನಾಳೆಗೆ ಅಂತ್ಯವಾಗುತ್ತೆ. ಮತ್ತೆ ನಾಳೆ ಚಿನ್ನಯ್ಯನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು. ಸೊ ನೆಕ್ಸ್ಟ್ ಮತ್ತೆ ಈಗ ವಶಕ್ಕೆ ಕೇಳ್ತಾರಾ ಅಥವಾ ಜೈಲಿಗೆ ಹೋಗ್ತಾನ ಅನ್ನುವಂಥದ್ದು ನಾಳೆ ಗೊತ್ತಾಗುತ್ತೆ. ಸೊ ಅಂತಿಮ ಹಂತದ ತನಿಖೆಯನ್ನ ಇವತ್ತು ಪೂರ್ಣಗೊಳಿಸುವಂತಹ ಸಾಧ್ಯತೆಗಳಿವೆ. ಅಥವಾ ಮತ್ತಷ್ಟು ದಿನಗಳ ಕಾಲ ಮತ್ತೆ ಕಸ್ಟಡಿಗೆ ಕೇಳಬಹುದಾ SIT ಅಧಿಕಾರಿಗಳು ಅನ್ನುವಂಥದ್ರ ಬಗ್ಗೆನೂ ಕೂಡ ಇರುವಂತಹ ಚರ್ಚೆ. ಯಾಕಂದ್ರೆ ಕಳೆದ ಬಾರಿ ಕೂಡ 10 ದಿನಗಳ ಕಾಲ ಏನು ಕಸ್ಟಡಿಗೆ ನೀಡಿದ್ರು. ಅದಾದ ನಂತರ ತನಿಖೆಯನ್ನ ತೀವ್ರಗೊಳಿಸಿದಂತಹ SIT ಆತನನ್ನ ಬೇರೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಕೂಡ ಮಾಡಿತ್ತು. ಅದಾದ ನಂತರ ಮತ್ತೆ ಮೊನ್ನೆ ಪ್ರೊಡ್ಯೂಸ್ ಮಾಡಿದಾಗ ಮತ್ತಷ್ಟು ದಿನಗಳ ಕಾಲ ನಮಗೆ ವಿಚಾರಣೆಗೆ ಬೇಕು ಅಂತ ಹೇಳಿ SIT ಅಧಿಕಾರಿಗಳು ಕೇಳ್ಕೊಂಡಿದ್ರು. ಹಾಗಾಗಿ 3 ದಿನಗಳ ಕಾಲ ಮಾತ್ರ ಕಸ್ಟಡಿಗೆ ನೀಡಿದ್ದಂತಹ ಕೋರ್ಟ್ ಬಹುಶಃ ನಾಳೆ ಅದು ಕಸ್ಟಡಿ ವಿಸ್ತರಣೆ ಆಗತ್ತಾ ಅಥವಾ ಇಲ್ವಾ ಅನ್ನುವಂಥದ್ದು ನಾಳೆ ಗೊತ್ತಾಗುತ್ತೆ. ನಾಳೆ ಚಿನ್ನಯ್ಯನನ್ನ ಮತ್ತೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಇವತ್ತು ತೀವ್ರಗೊಳ್ಳುತ್ತೆ ತನಿಖೆ, ಯಾಕಂದ್ರೆ ಇವತ್ತು ಲಾಸ್ಟ್ ಡೇ ಇರೋದ್ರಿಂದಾಗಿ ನಾಳೆ ಪೂರ್ತಿ ಕೋರ್ಟ್ನ ಕಲಾಪದಲ್ಲೇ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ಮತ್ತಷ್ಟು ಸ್ಥಳಗಳಿಗೆ ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಇನ್ನು ಇದರ ಜೊತೆಗೆ ಈಗ ಯೂಟ್ಯೂಬರ್ ಸಮೀರ್ಗೆ AI ವಿಡಿಯೋ ಕಂಟಕ ಎದುರಾಗಿರುವಂಥದ್ದು. AI ವಿಡಿಯೋ ಬಳಸಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಆರೋಪ, ಹಾಗೆ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಒಂದು ಆರೋಪ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಡೆದಂತಹ ಒಂದು ಸ್ಥಳ ಮಹಜರು ಪ್ರಕ್ರಿಯೆ ಆಗ ಕೆಲವೊಂದಷ್ಟು ವಸ್ತುಗಳನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ SI Belthangady ಠಾಣೆ ಪೊಲೀಸರು ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂತಹ ಮಾಹಿತಿ. ಸಮೀರ್ ಮನೆಯಲ್ಲಿದ್ದಂತಹ ಕಂಪ್ಯೂಟರ್, ಕೆಲವೊಂದಷ್ಟು ಹಾರ್ಡ್ ಡಿಸ್ಕ್ ಆಗಿರ್ಬೋದು, ಜೊತೆಗೆ AI ವಿಡಿಯೋಗೆ ಏನೇನು ಬಳಸಿದ್ರು ಆ ಒಂದು ವಸ್ತುಗಳು, ಸೊ ಇದೆಲ್ಲವನ್ನೂ ಕೂಡ ಈಗ SIT Belthangady ಠಾಣೆಯ ಅಧಿಕಾರಿಗಳು ತಗೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸಿಗ್ತಾ ಇರುವಂತಹ ಮಾಹಿತಿ. ಕೆಲವೊಂದಷ್ಟು ದಾಖಲೆಗಳನ್ನು ಕೂಡ ಸೀಸ್ ಮಾಡಿದ್ದಾರಂತೆ. ಈಗ ಮತ್ತೊಬ್ಬ ಯೂಟ್ಯೂಬರ್ ಒಂದು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದೇನಂತ ಹೇಳಿದ್ರೆ, ಧರ್ಮಸ್ಥಳ ವಿರುದ್ಧ ವಿಡಿಯೋ ಮಾಡಿ ಅಂತ ಹೇಳಿ ನನಗೂ ಕೂಡ ಹಣದ ಆಮಿಷ ಒಡ್ಡಿದ್ರು ಅಂತ ಮಂಡ್ಯದ ಯೂಟ್ಯೂಬರ್ ಸುಮಂತ್ ಅಂತ ಹೇಳಿ ಒಂದು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಆಯ್ತಾ, ಗೋಲ್ಡನ್ ಕನ್ನಡಿಗ ಅಂತ ಹೇಳಿ ಯೂಟ್ಯೂಬ್ ಚಾನೆಲ್ ಅನ್ನ ನಡೆಸ್ತಾ ಇದ್ದಾನೆ. ನನಗೆ ಅಭಿ ಅನ್ನೋ ಯೂಟ್ಯೂಬರ್ ಹಣದ ಆಫರ್ ಕೊಟ್ಟಿದ್ದ. 5 ತಿಂಗಳ ಹಿಂದೆ ಬಟ್ಟೆ ಅಂಗಡಿಯಲ್ಲಿ ಒಬ್ಬ ವ್ಯಕ್ತಿ ಸಿಕ್ಕಿದ್ದ, ಆತ ಅಭಿ. ಸಮೀರ್ ವಿಡಿಯೋ ಹೇಗೆ ವೈರಲ್ ಆಯಿತು ಅಂತ ಹೇಳಿ ನಾನು ಆತನ ಜೊತೆಗೆ ಮಾತಾಡಿದ್ದೆ. ಸೊ ಆ ಸಂದರ್ಭದಲ್ಲಿ ಆತ ಕೂಡ ನನಗೆ ಕೆಲವೊಂದಷ್ಟು ಟಿಪ್ಸ್ ಅನ್ನ ಕೊಟ್ಟು, ನೀನು ಕೂಡ ಈ ಥರದ ಒಂದಷ್ಟು ವಿಡಿಯೋ ಮಾಡು, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತ ಆಮಿಷ ಕೊಟ್ಟಿದ್ದ. ನಾವು ಕೊಡೋ ಕಂಟೆಂಟ್ ಅನ್ನ ಯೂಟ್ಯೂಬ್ನಲ್ಲಿ ಜೊತೆಗೆ ವಾಸ್ತವ್ಯಕ್ಕೂ ಸಹ ಜಾಗ ಕೊಡುವುದಾಗಿ ಹೇಳಿದ್ನಂತೆ. ನೀನಿರೋದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ, ನೀನು ಮಾಡಬೇಕು ಈ ಥರದ್ದು ವಿಡಿಯೋನ ಅಂತ ಹೇಳಿದ್ದಂತೆ. ನಿಮಗೆ ಯಾರು ಗುರು ಫಂಡ್ ಮಾಡೋದು ಅಂತ ಹೇಳಿ ನಾನು ಕೇಳಿದೆ. ಸೊ ಅದಕ್ಕೆ ಆತ ನಮ್ಮ ಬಾಸ್ Mahesh Thimarodi ಇದ್ದಾರೆ, Girish Mattannavar ಇದ್ದಾರೆ ಅಂತ ಹೇಳಿ ಹೇಳಿದ್ನಂತೆ. ಇದ್ರ ಬಗ್ಗೆ ಈತ ಈಗ ಆರೋಪವನ್ನು ಮಾಡ್ತಾ ಇದ್ದಾನೆ.
ನಾನು ಅವಿ ಒಂದು ಕೂತ್ಕೊಂಡು ಮಾತಾಡ್ತೀವಿ, ಏನು ಒಂದೆರಡು ಅವರ್ ಕೂತ್ಕೊಂಡು ಮಾತಾಡ್ತೀವಿ. ನಾನು ಕೇಳ್ತೀನಿ ಒಂದು ಕುತೂಹಲದಲ್ಲಿ, ಏನಣ್ಣ ಈ ವಿಡಿಯೋ ಇಷ್ಟೊಂದು ವೈರಲ್ ಆಗೋಯ್ತಲ್ಲ, ಸಮೀರ್ನ ಫಸ್ಟ್ ವಿಡಿಯೋ ಇಷ್ಟೊಂದು ವೈರಲ್ ಆಗೋಯ್ತಲ್ಲ ಹೆಂಗಣ್ಣ ಅಂತ ಕೇಳ್ತೀನಿ. ಅದಕ್ಕೆ ಇದೇ ಅಭಿ ಹೇಳ್ತಾನೆ, ನೀನು ಜಸ್ಟ್ ವೈರಲ್ ಆಗಿರೋದು ಮಾತ್ರ ನೋಡಿದ್ಯಾ, ಅದರಿಂದ ಕೆಲಸ ನಡೆದಿರೋದು ನೋಡಿಲ್ಲ ಅಂತ ಹೇಳ್ತಾನೆ. ಹಾಂ ಹೌದಾ, ಏನು ಕೆಲಸ, ಅಷ್ಟೊಂದು ಏನು ಕೆಲಸ ನಡೀತು ಅಂತ ಅಂದರೆ ಅವನೇ ಹೇಳಿದ್ದಾನೆ, 300ರಿಂದ 400 ಟ್ರೋಲ್ ಪೇಜು, 50ರಿಂದ 60 ಕಂಟೆಂಟ್ ಕ್ರಿಯೇಟರ್ಸು ಕೆಲಸ ಮಾಡಿದ್ದಾರೆ ಇದರಿಂದ ಅಂತ ಹೇಳ್ತಾನೆ. ನಾನು ಕೇಳ್ತೀನಿ, ಇವರೆಲ್ಲ ಕೆಲಸ ಮಾಡಿದ್ದಾರೆ ಅಂತಂದರೆ ಇವ್ರಿಗೆಲ್ಲ ಫಂಡ್ ಆಗಿಲ್ವಾ ಅಂತ ನಾನು ಕೇಳ್ತೀನಿ. ಅವಾಗ ಹೇಳ್ತಾನೆ, ಹಾಂ ಎಷ್ಟು ಫಂಡ್ ಆಗಿದೆ ಇವ್ರಿಗೆಲ್ಲ ಹಾಂ ಅಂತ. ನಾನು ಇವ್ರಿಗೆಲ್ಲ ಫಂಡ್ ಯಾರು ಕೊಡ್ತಾರೆ ಅಂತ ಕೇಳಿದ್ರೆ, ಇದೇ ಅಭಿ ಹೇಳಿದ್ದಾನೆ ನನಗೆ, ಅವರ ಬಾಸ್ ಅಂತಲೇ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಠಣ್ಣ ಮಹೇಶ್ ತಿಮರೋಡಿ ಅಂತ ಹೇಳಿದ್ದಾನೆ. ನನಗೂ ಓಪನ್ ಆಫರ್ ಕೊಟ್ಟಿದ್ದಾನೆ, ನೀನು ಬಾ, ನೀನು ನಮ್ಮ ಜೊತೆ ವೀಡಿಯೋ ಮಾಡು, ನಿನಗೇನು ಫೈನಾನ್ಷಿಯಲಿ ಆಗಿರ್ಬೋದು, ಮತ್ತು ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಉಳ್ಕೊಳ್ಳೋದು ವ್ಯವಸ್ಥೆ ಆಗಿರ್ಬೋದು, ಎಲ್ಲ ನಾನು ಮಾಡಿಸ್ಕೊಡ್ತೀನಿ, ನೀನು ಬಾ, ನಾನುವೇ ಧರ್ಮಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ. ಏನು ನನ್ನ ಹತ್ರ ದುಡ್ಡಿಲ್ಲ ಅಂದ್ಬಿಟ್ಟು ಅವತ್ತು 2 ಲಕ್ಷಕ್ಕೆ ಒಡವೆ ಅಡ ಮಾಡಿದಂತಹ ಚಂದನ್ ಗೌಡನ್ಗೆ ಇವತ್ತು 50 ಲಕ್ಷ ಅಂಗಡಿ ಹೆಂಗೆ ಬಂತು? ಬೇರೆ ಯಾವುದು ಬಿಸ್ನೆಸ್ ಇಲ್ಲ ಇವಾಗ, ನನಗೆ ಗೊತ್ತಿರೋ ಮಟ್ಟಿಗೆ ಬೇರೆ ಯಾವುದು ಬಿಸ್ನೆಸ್ ಇಲ್ಲ, ಇವಾಗ ಬಟ್ಟೆ ಅಂಗಡಿ ಬಿಸ್ನೆಸ್ ಮಾಡಿರೋದು. ಇದೆಲ್ಲ ಹಿಂಗೆ ಆಗಬೇಕು, ಹಿಂಗೆ ಎಕ್ಸಿಕ್ಯೂಟ್ ಆಗಬೇಕು ಅಂತ ಮಾಡಿರೋದು. ಇನ್ಕ್ಲೂಡ್ ಸಮೀರ್ಗೂ ಕೂಡ ಫಂಡಿಂಗ್ ಆಗಿದೆ ಅಂತ ಅವನೇ ಹೇಳಿದ್ದು, ಅಭಿನೇ. ನನಗೆ ಬಂದಿರೋ ಕ್ವಶನ್ಗಳನ್ನ ನಾನು ರೈಸ್ ಮಾಡ್ತಾ ಹೋಗ್ತೀನಿ. ಆ ರೈಸ್ ಮಾಡ್ತಾ ಹೋಗ್ಬೇಕಾದ್ರೆ ಅವನು ಆ ಕ್ವಶನ್ಗೆ ಉತ್ತರ ಕೊಡೋಕ್ಕಾಗ್ದೇನೆ ನಾನು ಅವ್ನ ವೀಡಿಯೋ ಬಳಸಿದ್ದೆ ಅಂದ್ಬಿಟ್ಟು, ಆಮೇಲೆ ಅವನ ವಿರುದ್ಧ ನಾನು ಏನೋ ಅವನ ಪ್ರೈವೇಸಿಗೆ ಧಕ್ಕೆ ತತ್ತವನಿ ಅಂತ ಅಂದ್ಬಿಟ್ಟು ಅವ್ನು ನನ್ನ ಇನ್ಸ್ಟಾಗ್ರಾಮ್ ID ನೆಗರಿಸಿದ್ನ.